ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಶುಕ್ರ ಶುಕ್ರನ ಗೋಚರದ ಫಲ ಬಗ್ಗೆ ನೋಡೋಣ. ಶುಕ್ರ ಸದ್ಯದಲ್ಲಿ ಶುಕ್ರ ಈಗ ಮೇಷರಾಶಿಯಲ್ಲಿದ್ದಾನೆ. ನೀವು ಗೋಚಾರ ಕುಂಡಲಲ್ಲಿ ನೋಡಿದರೆ ಶುಕ್ರ ಈಗ ಮೇಷರಾಶಿಯಲ್ಲಿದ್ದಾನೆ. ಶುಕ್ರ ಇಪ್ಪತ್ತೊಂಬತ್ತು ಜೂನ್ನಿಂದ ಇಪ್ಪತ್ತೈದು ಜುಲೈವರೆಗೆ ವೃಷಭ ರಾಶಿಗೆ ಬರ್ತಾನೆ, ಎಂಟ್ರಾಗ್ತದೆ. ಅಂದರೆ ಜೂನ್ ಇಪ್ಪತ್ತೊಂಬತ್ತಕ್ಕೆ ಎಂಟ್ರಾಗ್ತದೆ ವೃಷಭ ರಾಶಿಗೆ ಶುಕ್ರ. ಜೂನ್ ಇಪ್ಪತ್ತ ಒಂಬತ್ತರಿಂದ ಜುಲೈ ಇಪ್ಪತ್ತೈದರವರೆಗೆ ವೃಷಭ ರಾಶಿಯಲ್ಲಿರ್ತದೆ. ಇದು ವೃಷಭ ರಾಶಿಯವರಿಗೆ ತುಂಬ ಒಂದು ಬಹಳ ಒಂದು ಲಾಭದಾಯಕ ಒಂದು ಫಲ ಕೊಡ್ತದೆ ಅಂತ ಹೇಳ್ಬೋದು. ಯಾಕಂದರೆ ಶುಕ್ರ ದೀರ್ಘಕಾಲದ ನಂತರ ವೃಷಭಕ್ಕೆ ಎಂಟ್ರಿ ಆಗ್ತಿದ್ದಾನೆ. ತುಂಬ ಸಮಯದ ನಂತರ ವೃಷಭ ರಾಶಿಗೆ ಎಂಟ್ರಿ ಆಗ್ತಿದ್ದಾನೆ. ಈ ಕಾರಣ ವೃಷಭ ರಾಶಿಗೆ ಎಂಟ್ರಿ ಆಗೋ ಕಾರಣ ವೃಷಭ ರಾಶಿಯವರಿಗೆ ತುಂಬ ಒಂದು ರಾಜಯೋಗ ಥರ ಫಲ ಕೊಡ್ತದೆ ಅಂತ ಹೇಳ್ಬೋದು. ಶುಕ್ರ ವೃಷಭ ರಾಶಿಗೆ ಎಂಟ್ರಿ ಆಗೋ ಕಾರಣ ಸುಮಾರು ಒಂದು ಇಪ್ಪತ್ತೈದು ದಿನಗಳ ಕಾಲ ಇದು ವೃಷಭ ರಾಶಿಯವರಿಗೆ ಒಳ್ಳೆಯ ಫಲ ಕೊಡ್ತದೆ. ಅಂದರೆ ಒಂದು ಜೂನ್ ಇಪ್ಪತ್ತೊಂಬತ್ತರಿಂದ ಸ್ಟಾರ್ಟಾಗಿ ಜುಲೈ ಇಪ್ಪತ್ತೈದರಿಂದ ಐದರೊಳಗೆ ಇರ್ತದೆ ವೃಷಭ ರಾಶಿಯಲ್ಲಿ ಶುಕ್ರ. ಇದು ವೃಷಭ ರಾಶಿಯವರಿಗೆ ತುಂಬ ಒಂದು ಒಳ್ಳೆಯ ಒಂದು ಲಾಭದಾಯಕ ಫಲಗಳನ್ನು ಕೊಡ್ತಾನೆ, ಎಲ್ಲ ವಿಷಯದಲ್ಲೂ ಕೂಡ ಹಾಗೆಯೇ. ಈ ಫಲಗಳ ಬಗ್ಗೆ ನೋಡೋದಾದರೆ ಮೊದಲನೇದಾಗಿ ಇವ್ರದ್ದು ಪರ್ಸನಾಲಿಟಿ ತುಂಬ ಒಂದು ಸುಂದರವಾಗಿರ್ತದೆ, ಅಟ್ರಾಕ್ಟಿವ್ ಇನ್ನೂ ಜಾಸ್ತಿ ಆಗ್ತದೆ. ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ಇವರು. ಈ ಟೈಮಲ್ಲಿ ತುಂಬ ಜನರ ಜೊತೆ ಒಳ್ಳೆ ಚೆನ್ನಾಗಿ ಬರೀತಾರೆ, ಒಳ್ಳೆ ರೀತಿಯಲ್ಲಿ ಮಿಂಗಲ್ ಆಗ್ತಾರೆ ಮತ್ತು ಸ್ವಲ್ಪ ಹ್ಯಾಪಿಯಾಗಿರ್ತಾರೆ. ಮೈಂಡ್ ಸ್ವಲ್ಪ ಹ್ಯಾಪಿಯಾಗಿರ್ತದೆ. ಗೋಚಾರದಲ್ಲಿ ವೃಷಭ ರಾಶಿಗೆ ಶುಕ್ರ ಬರೋ ಕಾರಣ ಮೈಂಡ್ ಕೂಡ ಸ್ವಲ್ಪ ಹ್ಯಾಪಿಯಾಗಿರ್ತದೆ, ತುಂಬ ಒಂದು ಉಲ್ಲಾಸಿತರಾಗಿರ್ತಾರೆ. ಮತ್ತು ಈ ಟೈಮಲ್ಲಿ ಇವರಿಗೆಲ್ಲ ಕೆಲಸ ಕೂಡ ಕೈಗೂಡ್ತದೆ ಬೇಗ. ಶು ವೃಷಭ ರಾಶಿಯವರಿಗೆ ಹಿಂದೆ ಇದ್ದಂಥ ಒಂದು ಸ್ಟಕ್ಕು, ತಡೆ ಅಡೆತಡೆ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ ಅಂತ ಹೇಳ್ಬೋದು. ಈ ಸಮಯದಲ್ಲಿ ಅವರಿಗೆ ಎಲ್ಲ ಒಂದು ಫಲ ತುಂಬ ಚೆನ್ನಾಗಿ ಸಿಗ್ತದೆ. ಮತ್ತು ಇವರಿಗೆ ಏನಾದರೊಂದು ಜಾಬ್ ವಿಷಯದಲ್ಲಿ, ಉದ್ಯೋಗ ವಿಷಯದಲ್ಲಿ ಕೂಡ ತುಂಬ ಚೆನ್ನಾಗಿ ಆಗ್ತದೆ. ಮತ್ತು ಪಾಲುದಾರಿಕೆ ವ್ಯವಹಾರದಲ್ಲಿ ಕೂಡ ತುಂಬ ಚೆನ್ನಾಗಿ ಆಗ್ತದೆ. ಯಾಕಂದರೆ ಶುಕ್ರ ಇಲ್ಲಿ ಲಗ್ನಕ್ಕೆ ಬಂದ ಶುಕ್ರ ಸಪ್ತಮಕ್ಕೆ ದೃಷ್ಟಿ ಬೀಳ್ತಾನೆ. ಆ ಕಾರಣ ಇವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಕೂಡ ತುಂಬ ಒಂದು ಚೆನ್ನಾಗಿ ಸಕ್ಸಸ್ ಸಿಗ್ತದೆ ಈ ಟೈಮಲ್ಲಿ, ಈ ಇಪ್ಪತ್ತೈದು ದಿನಗಳ ಕಾಲ. ಮತ್ತು ಬರಬೇಕಾಗಿರುವ ಹಣ ಬೇಗ ಬರ್ತದೆ. ವೃಷಭ ರಾಶಿಯವರಿಗೆ ಹಿಂದೆ ಏನಾದರೂ ಹಣ ಬರಬೇಕಾಗಿದ್ದರೆ, ಹಣ ಏನಾದರೂ ಸ್ಟಕ್ ಆಗಿದ್ದರೆ, ಹಣದ ಸಮಸ್ಯೆ ಇದ್ದರೆ ಈ ಟೈಮಲ್ಲಿ ಬೇಗ ಬರ್ತದೆ ಅದು ಟ್ರೈ ಮಾಡಿದರೆ. ಮತ್ತು ಸಾಂಸಾರಿಕ ಜೀವನ ಕೂಡ ತುಂಬ ಚೆನ್ನಾಗಿರ್ತದೆ. ಗಂಡ ಹೆಂಡತಿ ಮಧ್ಯೆ ಹಿಂದೆ ಏನಾದರೂ ಒಂದು ಭಿನ್ನಾಭಿಪ್ರಾಯ ಇದ್ದರೆ ಈ ಟೈಮಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ ಅದು. ಈ ಒಂದು ಇಪ್ಪತ್ತೈದು ದಿನಗಳ ಕಾಲ ನೀವು ಇಪ್ಪತ್ತೈದು ದಿನಗಳ ಕಾಲ ಸ್ವಲ್ಪ ದಾಂಪತ್ಯ ಜೀವನದ ಕಡೆಗೆ ಹೆಚ್ಚು ಗಮನ ಕೊಡಬೇಕು, ಸಂಗಾತಿಯ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಇದರಿಂದ ಇದು ನಿಮಗೆ ಇದರ ಪರಿಣಾಮ ಗೊತ್ತಾಗುತ್ತೆ. ಮತ್ತು ಆರ್ಥಿಕ ವಿಷಯದಲ್ಲಿ ಕೂಡ ಇವರು ತುಂಬ ಒಂದು ಸಕ್ಸಸ್ ಸಿಗ್ತದೆ ಇವರಿಗೆ. ಶುಕ್ರನ ವೃಷಭ ರಾಶಿ ಸಂಚಾರ ಕಾರಣ ವೃಷಭ ರಾಶಿಯವರಿಗೆ ಆರೋಗ್ಯ ಮತ್ತು ಹಣಕಾಸಿನ ವಿಷಯದಲ್ಲಿ, ಕೌಟುಂಬಿಕ ವಿಷಯದಲ್ಲಿ, ಪಾಲುದಾರಿಕೆ ಉದ್ಯಮದಲ್ಲಿ ಕೂಡ ಒಂದು ಒಳ್ಳೆಯ ಒಂದು ಫಲ ಶುಕ್ರ ಕೊಡ್ತಾನೆ ಅಂತ ಹೇಳ್ಬೋದು. ಈ ಇಪ್ಪತ್ತೈದು ದಿನಗಳ ಕಾಲ ನಿಮಗೆ ನೀವು ತುಂಬ ಚೆನ್ನಾಗಿ ಒಂದು ಗುರಿ ಕಡೆಗೆ ಕಾನ್ಸಂಟ್ರೇಷನ್ ಮಾಡ್ಬೋದು. ನಿಮಗೆ ಈ ಒಂದು ಇಪ್ಪತ್ತೈದು ದಿನಗಳ ಕಾಲ ಅಂದರೆ ಜೂನ್ ಹತ್ತೊಂಬತ್ತರಿಂದ ಜುಲೈ ಇಪ್ಪತ್ತ ಇಪ್ಪತ್ತೈದರವರೆಗೆ ನೀವು ಚೆನ್ನಾಗಿ ಕಾನ್ಸಂಟ್ರೇಷನ್ ಮಾಡಬೇಕು. ನಿಮ್ಮದೇನಾದರೂ ಗುರಿ ಸಾಧನೆ ಇದ್ದರೆ ಅದರಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕು. ಯಾಕಂದರೆ ಶುಕ್ರ ವೃಷಭ ರಾಶಿಗೆ ಸ್ವಂತ ಲಗ್ನಕ್ಕೆ ಬರೋ ಕಾರಣ ವೃಷಭ ರಾಶಿಯವರಿಗೆ ಇದು ತುಂಬ ಒಂದು ಒಳ್ಳೆಯ ಫಲಗಳನ್ನು ಕೊಡ್ತದೆ ಅಂತ ಹೇಳ್ಬೋದು. ಅವ್ರದ್ದು ಯಾವ ಯಾವುದೇ ಆಗಲಿ, ಉದ್ಯೋಗ ಆಗಲಿ, ವ್ಯವಹಾರ ಆಗಿರಲಿ, ಮತ್ತು ಕೌಟುಂಬಿಕ ಜೀವನ, ದನ ದನ ಹಣದ ಒಂದು ಇದು ಎಲ್ಲ ಇದರಲ್ಲೂ ಕೂಡ ಸಕ್ಸಸ್ ಕೊಡ್ತಾನೆ ಅಂತ ಹೇಳ್ಬೋದು. ಮತ್ತು ಇವರ ಮಾತು ಕೂಡ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ಈ ಕಾಲದಲ್ಲಿ, ಈ ಇಪ್ಪತ್ತೈದು ದಿನಗಳ ಕಾಲ. ಮತ್ತು ಜನರಿಗೆ ಕೂಡ ಇವರಂದರೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣ್ತಾರೆ. ಇದು ಶುಕ್ರ ವೃಷಭ ರಾಶಿಗೆ ಗೋಚರದಲ್ಲಿ ಕೊಡುವಂಥ ಒಂದು ಫಲಗಳ ಬಗ್ಗೆ ಒಂದು ವಿಡಿಯೋ ಇದು. ಇದು ವೃಷಭ ರಾಶಿಯವರಿಗೆ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ವಿಡಿಯೋ. ಆದ ಕಾರಣ ವೃಷಭ ರಾಶಿಯವರು ಈ ಟೈಮಲ್ಲಿ ತುಂಬ ಒಂದು ತಮ್ಮ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಒಳ್ಳೆಯದು.